आपने कर्नाटका के सेब का स्वाद चखा है तो आप हैरान हो जाएंगे। आमतौर पर हम समझते हैं कि सेब की पैदावार पहाड़ों में ही होती है, लेकिन कर्नाटका के बागलकोट में रहने वाले श्रीशैल तेली जी ने मैदानों में सेब उगा दिया है। उनके कुलाली गांव में पैंतीस डिग्री से ज्यादा तापमान में भी सेब के पेड़ फल देने लगे। दरअसल श्रीशैल तेली को खेती का शौक था, तो उन्होंने सेब की खेती को भी आजमाने की कोशिश की और उन्हें इसमें सफलता भी मिल गई। आज उनके लगाए सेब के पेड़ों पर काफी मात्रा में सेब उगते हैं, जिसे बेचने से उन्हें अच्छी कमाई भी हो रही है।
ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಶೈಲ್ ಮಲ್ಲಪ್ಪ ತೇಲಿ ಅಂತ. ನಾವು ಮುಧೋಳ ತಾಲೂಕ ಕುಳಲಿ ಒಳಗೆ ಕುಳಲಿ ಗ್ರಾಮದವ್ರಿ. ಇಲ್ಲಿ ಎರಡು ವರ್ಷ ಆತು ಆ್ಯಪಲ್ ಹಚ್ಚಿದ್ದೀವಿ ರೀ. ಆ್ಯಪಲ್ ಹಚ್ಚಿ ಸಕ್ಸಸ್ ಆದಿದ್ದಕ್ಕೆ ರೀ ಇವತ್ತು ಪ್ರಧಾನಮಂತ್ರಿ ಅವರು Mann Ki Baat ಕಾರ್ಯಕ್ರಮದೊಳಗೆ ನಮ್ಮದು ಆ್ಯಪಲ್ ಕ ಪ್ರಸಾರವಾಗಿದ್ದು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ. ಹೆಚ್ಚಿನ ಖುಷಿ ಅಂದ್ರೆ ಅದನ್ನು ಹೇಳಕ್ಕೆ ಪದಗಳಿಲ್ರಿ, ಅಷ್ಟು ಹೆಚ್ಚಿನ ಖುಷಿ ಆಗೈತ್ರಿ ನಮಗೆ. ಹಿಂಗಾಗಿ ನಾವು ಇನ್ನು ಆ್ಯಪಲ್ ಬೆಳೆದಿದ್ದಕ್ಕೆ ಖುಷಿ ಆದದಕ್ಕೆ ರೀ ಈಗ ಮಾಡಿದ್ದೀವಿ ರೀ. ಮಾಡಿದ ಈಗ Mann Ki Baat ಕಾರ್ಯಕ್ರಮದೊಳಗೆ ಬಂದಿದ್ದಕ್ಕೆ ಭಾಳ ಅಂದ್ರೆ ಭಾಳ ಅತಿ ಸಂತೋಷ ಆಗೈತ್ರಿ, ಖುಷಿ ಆಗೈತ್ರಿ. ಇನ್ನೂ ನಾವು ಪ್ರೇರಣೆಗೊಂಡು ಮತ್ತೆ ಹೆಚ್ಚಿನ ರೈತರಿಗೆ ಆ್ಯಪಲ್ ಬೆಳ್ಸಾಕ ಪ್ರೇರಣೆ ಮಾಡ್ಬೇಕಂತೇಳಿ ಅನ್ಕೊಂಡಿದೀವಿ ರೀ. ಮುಂದೆ ಮೋದಿಜಿ ಅವ್ರು ಹೇಳಿದ್ ನಾವು ಒಂದು ಎರಡು ವರ್ಷ ಭಾಳ ಶ್ರಮ ಪಟ್ಟಿದ್ದೀವಿ ರೀ. ಅಂಥದಕ್ಕೆ ಮತ್ತೆ ಈಗ ಎರಡು ವರ್ಷ ಶ್ರಮ ಪಟ್ಟಿದ್ದಕ್ಕೆ ಮೋದಿಜಿ ಅವ್ರ Mann Ki Baat ಕಾರ್ಯಕ್ರಮ ನೋಡಿ ನಮಗೆ ಅದೆಲ್ಲಾನು ಭಾರ ಇಳ್ದಂಗೆ ಆಗೈತ್ರಿ. ಭಾಳ ಅತಿ ಸಂತೋಷ ಆಗೈತ್ರಿ. ಅಂದ್ರೆ ಎಲ್ಲಿ ದೆಲ್ಲಿ ರೀ ಎಲ್ಲಿ ಕುಳಿಲಿಗೆ ಬಂದ ನಮ್ಮ ಟಚ್ ಆಗೈತ್ರಿ. ಭಾಳ ದೇವ್ರ ಆಶೀರ್ವಾದ ಮತ್ತು ನಮ್ಮದು ಒಂಥರ ಹೆಮ್ಮೆ ವಿಷಯ, ಒಟ್ಟು ಒಂದು ಕುಳಲಿಗೆ ಒಂದು ದೊಡ್ಡ ಹೆಮ್ಮೆ ಸಂಗತಿ ರೀ.